ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. So ಈ ಹೊಸ ವರ್ಷ 2018 ಹೋಗಿ 2019 ಬರ್ತಾ ಇದೆ. ಸೊ ನನಗಂತೂ ಫುಲ್ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ನನ್ನ ಎಲ್ಲ ವೀಕ್ಷಕರಿಗೂ ದೇವರು ಒಳ್ಳೆ ಸುಖ ಸಮೃದ್ಧಿಯನ್ನು ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ. ಸೊ 2018 ಹಳೆಯ ನಿಮ್ಮ ಕಹಿ ಘಟನೆಗಳನ್ನು ಮರೆತು ಬಿಟ್ಟು 2019 ಬಂದಿದೆ. ಸೊ ನೀವು ಹಳೆಯದನ್ನ ಮರೆತು ಬಿಟ್ಟು ಸೊ ಒಳ್ಳೆ ನಿಮ್ಮ ಸುಖ ಸಮೃದ್ಧಿ ಕಡೆ ನಿಮ್ಮ ಗಮನ ಇರಲಿ. ಆಗಿ ಹೋಗಿದ್ದ ಯೋಚನೆ ಮಾಡೋದ್ ಬದಲು ಇನ್ನು ಮುಂದೆ ಏನಾಗಬೇಕನ್ನೋದು ನೀವು ಯೋಚನೆ ಮಾಡಿದ್ರೆ ಸೊ ತುಂಬಾ ಒಳ್ಳೆಯದು ಸ್ನೇಹಿತರೆ. ಸೊ ಹಳೇದನ್ನ ಮರೆತು ಬಿಟ್ಟು ಒಳ್ಳೆಯ ದಾರಿ, ಒಳ್ಳೆಯ ಜೀವನ, ಹೊಸ ಜೀವನಕ್ಕೆ ಕಾಲಿಡೋಣ ಎಂದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ Paytmನ ಇನ್ಸ್ಟಾಲ್ ಮಾಡೋದು ಹೇಗೆ, ಸೊ ಅದನ್ನ KYC ಮಾಡೋದು ಹೇಗೆ, ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. Paytm install ಮಾಡಿ ಅದನ್ನ KYC ಮಾಡೋದು ಹೇಗೆ. ತುಂಬ Paytm install ಮಾಡ್ತಾರೆ ಓಕೆ, ಬಟ್ KYC ಮಾಡೋದು ತುಂಬ ಜನರಿಗೆ ಕಷ್ಟ ಆಗ್ತಾ ಇದೆ. ಸೊ ಆದರೆ ಸಿಂಪಲ್ ಆಗಿದೆ ಸ್ನೇಹಿತರೆ. ಈ ವಿಡಿಯೋ ಮೂಲಕ ನೀವು ಇದನ್ನ ಸಿಂಪಲ್ ಆಗಿ ನೀವು KYCನ ಮಾಡ್ಕೋಬಹುದು.
ಫ್ರೆಂಡ್ಸ್, ನೀವು ಮೊದಲನೇದಾಗಿ ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ಸೊ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ನೀವು Paytm ಅಂತ ಟೈಪ್ ಮಾಡಬೇಕು. ಸೊ Paytm ಅಂತ ಅದನ್ನ ಟೈಪ್ ಮಾಡಿ, ಸೊ ಅದನ್ನ Paytmನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಈ Paytmನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇದನ್ನು ಓಪನ್ ಮಾಡಿದ್ಮೇಲೆ ನಿಮಗೆ ಇದನ್ನ ಓಪನ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಕಾಣಿಸುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಕೆಳಗಡೆ ನಿಮಗೆ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತಿದೆ, ಅದನ್ನ ಕೊಡಿ. ಅಲ್ಲಿ ಮೊದಲನೇದಾಗಿ ಮೊಬೈಲ್ ನಂಬರ್ನ ಕೊಡಿ ನಿಮ್ಮದು. ಅನಂತರ ನಿಮ್ಮದೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಇಮೇಲ್ IDನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಇಮೇಲ್ IDಯನ್ನು ಹಾಕಿ.
ಸೊ ಆಮೇಲೆ ಕೆಳಗಡೆ ಬನ್ನಿ, ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಕೊಡಿ. ಸೊ ಇದಕ್ಕೆ ಈಗ ನಿಮಗೊಂದು OTP ಬರುತ್ತೆ ಸ್ನೇಹಿತರೆ, ರೆಡಿ ಬಂತದು. ಸೊ ಓಕೆ, ಕನ್ಫರ್ಮ್ ಕೊಡಿ. OTP ಹಾಕ್ಬಿಟ್ಟು ಕನ್ಫರ್ಮ್ ಕೊಡಿ. ನೋಡಿ ಸ್ನೇಹಿತರೆ, ಈಗ ಕನ್ಫರ್ಮ್ ಕೊಟ್ಟ ಮೇಲೆ ನಿಮಗೆ KYCನ ಕೇಳುತ್ತೆ ಸ್ನೇಹಿತರೆ. ನಿಮ್ಮ ಯಾವುದಾದ್ರೂ ಒಂದು ಪ್ಯಾನ್ ಕಾರ್ಡ್ ಡೀಟೇಲ್ ಕೊಡಿ ಅಥವಾ ಪಾಸ್ಪೋರ್ಟ್, ವೋಟರ್ ID ಯಾವುದಾದ್ರೂ ಕೊಡಿ. ಸೊ ಈಗ ನಾನು ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾಯಿದ್ದೀನಿ. ಸೊ ನೀವು ಯಾವುದು ಪ್ಯಾನ್ ಕಾರ್ಡ್ ಕೊಟ್ಟರೆ ಪ್ಯಾನ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ನೀವು ಏನು ಕೊಡ್ತೀರ ಅದರ ಪ್ರೂಫ್, ಅದರ ನಂಬರ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಈಗ ನಾನು DL ಕೊಟ್ಟಿದ್ದೀನಿ. ಸೊ ಅದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಕೇಳ್ತಾ ಇದೆ. ಸೊ ಅದನ್ನ ನಾವು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಾನೀಗ ಇಲ್ಲಿ DL number ಹಾಕ್ತಾಯಿದ್ದೀನಿ, ಡ್ರೈವಿಂಗ್ ಲೈಸೆನ್ಸ್ ನಂಬರ್. ಸೊ ಹಾಕಿದ ನಂತರ ಅಲ್ಲಿ ಫುಲ್ ನೇಮ್ನ ಕೊಡಬೇಕಾಗುತ್ತೆ ನಿಮ್ಮದು. ಸೊ ಇಲ್ಲಿ ಫುಲ್ ನೇಮ್ನ ಕೊಟ್ಟ ನಂತರ ಸೊ ಕೆಳಗಡೆ I confirm ಅಂತ ಇದೆ, ಕೆಳಗಡೆ ಟಿಕ್ ಮಾರ್ಕ್ ಕೊಟ್ಬಿಟ್ಟು ಈಗ ಇದನ್ನ ಸಬ್ಮಿಟ್ ಮಾಡಿ. ಸೊ ನೋಡಿ, ಸೊ ಈಗ ನಿಮ್ಮದು Paytm ಈಗ ಸಕ್ಸಸ್.
ಸೊ ಫ್ರೆಂಡ್ಸ್, ಈಗ Paytm open ಆಗಿದೆ. ಸೊ ನೋಡಿ, ಬಟ್ ಆದರೆ ಈಗ ಇಲ್ಲಿ ನಿಮಗೆ KYC ಇನ್ನೂ ಆಗಿಲ್ಲ ಸ್ನೇಹಿತರೆ. ಸೊ ಏನು ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವಾ? ಸೊ ಬನ್ನಿ ನೋಡೋಣ ಏನು ಮಾಡೋದಂತ. ಸೊ ನಿಮಗೆ ಇಲ್ಲಿ KYC ನೋಡಿ, ಈ ಪೇ ಇದೆ, UPI money transfer ಇದೆ, ಪಾಸ್ಬುಕ್ ಇದೆ. ಸೊ ಇಲ್ಲಿ ನಿಮಗೆ KYC ಆಗಿದ್ದರೆ KYC ಅಂತೇಳಿ ಆಪ್ಷನ್ ಬರುತ್ತೆ ಸ್ನೇಹಿತರೆ. ನೋಡಿ, ನಿಮಗೆ ಆ ಆಪ್ಷನ್ ಇಲ್ಲಿ ಕಾಣ್ತಾ ಇಲ್ಲ. ಸೊ ಆ ಆಪ್ಷನ್ ನಿಮಗೆ ಈಗ ಇಲ್ಲಿ ಕಾಣಬೇಕಂದ್ರೆ ಸೊ ನಿಮಗೆ ಮೇಲ್ಗಡೆ ಲೆಫ್ಟ್ ಸೈಡಲ್ಲಿ ಮೂರು ಗೆರೆಗಳು ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅನಂತರ
ಇಲ್ಲೊಂದು ನಿಮ್ಮ ನೇಮ್ ಇರುತ್ತೆ ಪ್ರೊಫೈಲ್ದು, ಅದರ ಆ್ಯರೋ ಮಾರ್ಕ್ ಇದೆ ನೋಡಿ, ಆ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಎಡಿಟ್ ಪ್ರೊಫೈಲ್ ಅಂತ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಕೆಳಗಡೆ ಕಾಣಿಸ್ತಾ ಇದೆ KYC details ಅಂತೇಳಿ ಕಾಣಿಸ್ತಾ ಇದೆ. ಸೊ ಅದರ ಕೆಳಗಡೆ ನೋಡಿ ಕಂಪ್ಲೀಟ್ your KYC ಅಂತಿದೆ. ಸೊ ಅದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿದಾಗ ನೀವು ನಿಮಗೆ KYC ಕಂಪ್ಲೀಟಾಗಿ ಆಗಬೇಕಂದ್ರೆ ಒರಿಜಿನಲ್ ವೋಟ್ರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸ್, ಪಾಸ್ಪೋರ್ಟ್ ಯಾವುದಾದ್ರೂ ಒರಿಜಿನಲ್ ಬೇಕಾಗುತ್ತೆ ಸ್ನೇಹಿತರೆ. ಸೊ ನೀವು ಇಲ್ಲಿ ಕೆಳಗಡೆ ನಿಮಗೆ ಎರಡು ಆಪ್ಷನ್ ಕಾಣ್ತಾ ಇದೆ ನೋಡಿ, ಸೆಲೆಕ್ಟ್ ಸ್ಟೇಟ್, ಸೆಲೆಕ್ಟ್ ಡಿಸ್ಟ್ರಿಕ್ಟ್ ಅಂತೇಳಿ ಕಾಣ್ತಾ ಇದೆಯಲ್ವಾ. ಸೊ ನೀವು ಇದನ್ನ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಂದ್ಬಿಟ್ಟು state Karnataka. So select district ಬಂದು ನಾವಿರೋದು ಬೆಂಗಳೂರು. ಸೊ ಬ್ಯಾಂಗ್ಳೂರು ನೋಡಿ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ನಿಮಗೆ ನಿಯರೆಸ್ಟ್ KYC point address ಸಿಗುತ್ತೆ. ಸೊ ಅವರ ಫೋನ್ ನಂಬರು ಸಹ ಸಿಗುತ್ತೆ. ಸೊ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ನೀವು ಮನೆಗೆ ಕರೆಸ್ಕೊಂಡು ನೀವು ಅದನ್ನು ಮಾಡ್ಬೋದು, KYC ಮಾಡ್ಕೊಳ್ಬೋದು. ಸೊ ಇದಕ್ಕೆ ಅವ್ರ ಮನೆಗೆ ಬಂದು ಮಾಡೋದ್ರಿಂದ ಚಾರ್ಜಸ್ಸು ಆಗುತ್ತೆ ಸ್ನೇಹಿತರೆ, ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಬಟ್ ನೀವೇ ಕಾಲ್ ಮಾಡಿ ಡೀಟೇಲ್ ತಿಳ್ಕೊಬೋದು. ಇಲ್ಲ ಅಂದರೆ ಆ ಅಡ್ರೆಸ್ ಪಾಯಿಂಟಿಗೆ ನೀವು ಹೋಗಿ ಮಾಡಿದ್ರೆ ಫ್ರೀಯಾಗಿರುತ್ತೆ ಸ್ನೇಹಿತರೆ, ಫ್ರೀಯಾಗಿ ಮಾಡ್ಕೋಬೋದು. 5 ಮಿನಿಟ್ಸ್ ಕೆಲಸ ಸ್ನೇಹಿತರೆ ಇದು. ಹೀಗೆ ಮಾಡೋದ್ರಿಂದ ನೀವು 10 ಇಯರ್ಸ್ವರೆಗೂ ನಿಮ್ಮ KYC ಯಾವುದೇ ಪ್ರಾಬ್ಲಮ್ ಇಲ್ಲದೆ ನೀವು ಯೂಸ್ ಮಾಡ್ಬೋದು.